ನೀವು ಸ್ಕ್ರಿಪ್ಟನ್ನು ಸೆಲೆಕ್ಟ್ ಮಾಡ್ಕೋಬೇಕಾದಂದ್ರೆ ಯಂಗ್ ಡೈರೆಕ್ಟರ್ ತಮಿಳಿಂದ ಬಂದಿರೋದು, ಸೊ ಅಷ್ಟು ಎಕ್ಸ್ಪೀರಿಯನ್ಸ್ಡ್ ಅಲ್ಲ ಅನ್ನೋದು ನಂದು. ಯಾಕಂದ್ರೆ ನಾನು ಸ್ವಲ್ಪ ಸರ್ಚ್ ಮಾಡ್ಕೊಂಡು ಬಂದಾಗ, ಸೊ ಹೆಂಗೆ ಯಾವ ರೀತಿಯಲ್ಲಿ ನೀವು ಅಕ್ಸೆಪ್ಟ್ ಮಾಡ್ಕೊಂಡ್ರಿ?
ಇಲ್ಲ, ಎಲ್ಲರೂ ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ಗೆ ಹೋಗ್ಬಿಟ್ರೆ ಹೊಸಬ್ರು ಬರೋರ್ಗೆ ಯಾರು ಕೊಡ್ತಾರೆ ಅವಕಾಶ ಹೇಳಿ? ಹೇಳಿ, ಬೆಳಿಬೇಕಲ್ವಾ ದೇಶ. ನಾವು ಪ್ರ ಯಾವಾಗಲೂ ನಾವೇ ಇರ್ತೀವಿ ದೇಶದಲ್ಲಿ ಅಂತ ಎಷ್ಟು ಗ್ಯಾರಂಟಿ ಹೇಳಿ? ಮನುಷ್ಯ ಬರ್ತಾನೆ ಹೋಗ್ತಾನೆ, ಇನ್ನೊಬ್ಬ ಬರ್ಬೇಕಲ್ವಾ, ರೀಪ್ಲೇಸ್ಮೆಂಟ್ ಬೇಕಲ್ವಾ? ಕೊಡ್ಬೇಕು ಅವಕಾಶನ, ನಂಬಬೇಕು. You should trust. Trust ಇಲ್ದೋದ್ರೆ ಹೆಂಗೆ ಹೇಳಿ? ಎಲ್ಲ ಬರೀ ವ್ಯವಹಾರ ಇಷ್ಟು ಕರೆಕ್ಟ್ ಆಯ್ತು ಅಂದ್ರೆ ಸಾಕಾ? ಇಲ್ಲ, ಒಬ್ಬ ವ್ಯಕ್ತಿ ಹುಟ್ಟಬೇಕು, ಎಲ್ಲಾದ್ರೂ ಹುಟ್ಟಬೇಕು. ಬಟ್ ಆ ಹುಡುಗನ ಗ್ಯಾರಂಟಿ ಇದೆ. ನಾಳೆ ದಿನ ಹೇಳಕ್ಕಲ್ಲ, Karthik will become like Mani Ratnam, ಯಾರು ಗೊತ್ತು? ಆಗ್ಲಿ ಬಿಡಿ, ಅಷ್ಟು ಬಿಲೀಫ್ ಅಷ್ಟೇ. ನೀವು ಕೇಳಿದ್ ಕರೆಕ್ಟು, ಬಟ್ ಬಿಲೀಫ್ ಅಷ್ಟೇ. ನಾನು ನಂಬೋದು ಅದೇನಮ್ಮ, ಅವ್ರು ನನ್ನ ಮೇಲೆ ನಂಬಿಕೆ ಇದೆ, ನನಗೆ ಅವ್ರ ಮೇಲೆ ನಂಬಿಕೆ ಇದೆ ಅಷ್ಟೇ.
ಶಿವಣ್ಣ, ಇತ್ತೀಚಿನ ದಿನಗಳ ವರ್ಷಗಳಲ್ಲಿ ನಿಮ್ಮದು ಗ್ಯಾಂಗ್ಸ್ಟರ್ ಸಿನಿಮಾಗಳು ಜಾಸ್ತಿ ಆಗ್ತಾ ಇದೆ. ಲೈಕ್ ಏನು ಜೈಲರ್ ಸಿನಿಮಾಯಿಂದ ಕೂಡ, ಅದಾದಮೇಲೆ ಗೋಸ್ಟು, ಅದಾದ್ಮೇಲೆ ಈಗ ಮತ್ತೆ ಭೈರತಿ ರಣಗಲ್ ಕೂಡ ಅದೊಂದು ಬ್ಯಾಕ್ ಬ್ಯಾಕ್ ಡ್ರಾಪ್ ಅದೇ ಥರ ಇರುತ್ತೆ. ಸೊ ಈಗಾಗಲೇ ನಾವು ನೋಡಿರೋ ಒಂದು ಗ್ಲಿಂಪಸ್ ಮೂಲಕ ಕೂಡ ಎಲ್ಲೋ ಒಂದು ಗ್ಯಾಂಗ್ಸ್ಟರ್ ಸ್ಟೋರಿಯನ್ನು ಹೇಳೋಕ್ಕೆ ಹೊರಟಿರೋ ಕತೆ ಥರ. ಸೊ ನಿಮ್ಗೆ ಅದು ಆ, ಅದೇ ಥರ ಸ್ಟೋರಿಗಳು ಬರ್ತಾ ಇರೋದ್ರ ಬಗ್ಗೆ ಏನಾದರೂ ಹೇಳೋದು?
ಎಲ್ಲಾದ್ರಲ್ಲೂ ಒಂದು ಗ್ಯಾಂಗ್ ಇರಲೇಬೇಕಮ್ಮ. ಇನ್ ಎವ್ರಿಥಿಂಗ್. ಇಲ್ಲ ಇಲ್ಲ, ಹಂಗಲ್ಲಮ್ಮ, ನಾಟ್ ಮಾತಾಡಕ ಜನರಲಿ ಹೇಳೋದು. ನಾನು ನಿಮ್ ಕೇಳಿದ್ರೆ ತಪ್ಪೇನಿಲ್ಲಮ್ಮ, ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಏನಿದೆ ಅಂತ ಬಂದು ನೋಡಿದಾಗ ಗೊತ್ತಾಗುತ್ತೆ. ಯಾಕಂದ್ರೆ ಗ್ಲಿಮ್ಸ್ ತೋರ್ಸಕ ನಾವೇನು ತೋರ್ಸಕ್ ಹೋಗ್ತೀವೋ ಅದು ಎಷ್ಟು ಮಟ್ಟಿಗೆ ಈ ಪಿಕ್ಚರ್ಲಿ ಅನ್ವಯಿಸುತ್ತೋ ಅದು ಖಂಡಿತ ಅನ್ವಯಿಸುತ್ತೆ. ಆಗ ಅವ್ನ ಕ್ಯಾರೆಕ್ಟರ್ ಎಲ್ಲರಿಗೂ ನಿಮ್ಗೆಲ್ಲರಿಗೂ ಸಸ್ಪೆನ್ಸ್ ಇರುತ್ತೆ. ನಾ ಅದಕ್ಕೆ ಹೇಳಿದೆ, ಎಂಡಿಂಗ್ವರೆಗೂ ನಿಮ್ಗೆ ಗೊತ್ತಾಗಲ್ಲ ಏನಕ್ಕೋಸ್ಕರ ಅಂತ. ಅದೇ ಹೇಳಿದ್ ನಾನು, ಪ್ರತಿ ಒಂದು ವಿಷಯದಲ್ಲೂ ಒಬ್ಬನ್ನ ದೇವ್ರು ಅಂತ ಅನ್ಕೊಂಡಿರ್ತೀವಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಡಾಕ್ಟರ್ ಇದ್ರಲ್ಲಿ ಇರ್ಬೋದು, ಲಾಯರ್ ಇದ್ರಲ್ಲಿ ಇರ್ಬೋದು, ಎಲ್ಲಾದ್ರೂ ಒಬ್ಬ ಬರ್ತಾನೆ. ಹೆಂಗೆ ಎಲ್ಲಾದ್ರೂ ಒಬ್ಬ ಡಾನ್ ತರ ಇರ್ತಾನೆ, ಆ ಥರ ದೇವ್ರು ಅನ್ನೋದು ಒಬ್ಬ ಬರ್ತಾನೆ. ಸೊ ಆ ದೇವ್ರಿಗೆ ಇನ್ನೊಬ್ಬ ಇನ್ನೊಂದು ಸಪೋರ್ಟ್ ಬೇಕು, ಸಿಸ್ಟಮ್ ಸಪೋರ್ಟ್ ಬೇಕು. ಬಟ್ ಸಿಸ್ಟಮ್ ಫೇಲ್ ಆದಾಗ ಯಾವ ರೀತಿ ಸಪೋರ್ಟ್ ಅವ್ನು ತಗೋತಾನೆ ಅನ್ನೋದೇ ಕತೆ. ಸೊ ಅದರಿಂದ ಗ್ಯಾಂಗ್ಸ್ಟರ್ ಬಂದ್ ನೋಡಿದಾಗ ನಿಮ್ಗೆ ಗೊತ್ತಾಯ್ತು ಏನ್ ಥರ ಫಿಲಮ್ ಅಂತ. ಯಾಕಂದ್ರೆ ನೀವು ಭೈರತಿ ರಣಗಲ್ಲು ನೀವು ಅನ್ಬೋದು, ಬಟ್ ನೀವು ಯಾತಿಗೋಸ್ಕರ ಆಗ್ತಾನೆ ಅನ್ನೋದನ್ನ ನೀವು ಅದು ಕತೆ ಹೇಳ್ತಾ ಹೋಗುತ್ತೆ. So I think script it places and people like. ನನಗೆ ನನ್ನ ಆ ರೀತಿ ಇಷ್ಟಪಡ್ತಾರೆ. ಜೊತೆಲಿ ಇವಾಗ ಅದಲ್ಲ, ಅದು ಮಾತ್ರ ಅದು ಈ ಸಿನಿಮಾ ಜೊತೆ ಇನ್ನೊಂದು ಸಿನಿಮಾ ಮಾಡ್ತೀನಿ, ನೆಕ್ಸ್ಟ್ ಇಯರ್ ಬರುತ್ತೆ. ಒಂದು ಲವ್ ಸ್ಟೋರಿ ಮಾಡ್ತಾ ಇದ್ದೀನಿ, ತುಂಬ ವರ್ಷಗಳ ನಂತರ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಮಾಡ್ತಾ ಇದ್ದೀನಿ. That will be a real clear surprise, ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕಲ್ಲ ಆ ಥರ ಒಂದು. ತೆಲುಗು ಡೈರೆಕ್ಟರ್ ಅವರುವೆ, ಅವರೊಂದು sorry Tamil director, Telugu producer. I think it will be a suspense. ಮಾಡ್ತಾ ಇದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ, ಯಾವ ರೀತಿ ಬರಬೇಕು ಅಂತ ನೋಡ್ತಾ ಇದ್ದೀನಿ. ನೆಕ್ಸ್ಟ್ ಕಾಪ್ ಕ್ಯಾರೆಕ್ಟರ್ ಒಂದು ಮಾಡ್ತಾ ಇದ್ದೀನಿ, it is there. ಆಮೇಲೆ ಇನ್ಯಾವುದು ಭೈರವನ ಕೊನೆ ಪಾಠ ಇಲ್ಲ, ಅದೊಂದು ರೆವಲ್ಯೂಷನ್ ಕತೆ. ಬೇರೆ ಬೇರೆ ಇದೆ, ಅದ್ರಲ್ಲೇ ವಿಭಿನ್ನತೆ ಇದೆಯಮ್ಮ. ಒಂದೇ ಥಿಂಗ್ is ನಾನು ಒಂದೇ ಥರ ಕಾಣಬಾರ್ದು ಅಷ್ಟೇ. ನಾನೇನು ಅಭಿನಯ ಮಾಡ್ತೀನಿ ಒಂದೇ ಥರ ಮಾಡ್ದೇನೆ ಡೈರೆಕ್ಟರ್ ನನ್ನ ಕರ್ಕೊಂಡು ಹೋಗ್ಬೇಕು. ಬಟ್ ನಾವು ಪ್ರಯತ್ನ ಪಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಒಂದೇ ಥರ ಇರಲ್ಲ.
ಶಿವಣ್ಣ, ಈಗ ಲಾಂಗ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ನೀವು ಅಂತ ಗೊತ್ತಿರೋದೇ ಸಾಕಷ್ಟು ಸರಿ ಇದನ್ನ ಕೇಳಿದೀವಿ. ಸ ಅಲ್ಲಣ್ಣ, ಇದ್ರೆಲ್ಲ ಡೈಲಾಗ್ ಇದೆ ಅಲ್ಲಣ್ಣ.
ಆಯ್ತು, ಫಂಕ್ಷನ್ ಇದೆ ಅಲ್ವಾ?
ಅಣ್ಣ, ಫಂಕ್ಷನ್ ಅಲ್ಲಣ್ಣ, ನಾನು ಡೈಲಾಗ್ ಬಗ್ಗೆ ಕೇಳ್ತಾ ಇದೀನಿ. ಈಗ ಅದಣ್ಣ, ನಿಮ್ಮನ್ನ ಅನಲೈಸ್ ಮಾಡಿ ಬರೀತಾರೋ ಅಥವಾ ಅರ್ಥ ಮಾಡ್ಕೊಂಡು ಬರೀತಾರೋ ಗೊತ್ತಿಲ್ಲ. ಈಗ ಅದು ನಿಮ್ಮ ಅಭಿಮಾನಿಗಳೇ ಸಹಜವಾಗಿ ಫಿದಾ ಮಾಡುತ್ತೆ. ಆ ಒಂದು ಲೈನ್ ಯಾವ ರೀತಿ ಸಿನಿಮಾ ಕನೆಕ್ಟ್ ಆಗ್ಬೋದು ಅಂತ, ಲಾಂಗ್ಗೆ ನೀವು ಕನೆಕ್ಟ್ ಆಗ್ತಾ ಇರುವಂತ ಡೈಲಾಗ್ ಇದೆಯಲ್ಲ ಗ್ಲಿಮ್ಸ್ ಅಲ್ಲಿ ಅದು ಅಂತ.
ಲಾಂಗ್ ಅನ್ನೋದಕ್ಕಿಂತ it's long story ಅಷ್ಟೇ. It's a long story ಒಂದು. ಅಂದ್ರೆ ಅವ್ರು ಬರೆಯೋದು ನನ್ನ ಮೇಲೆ ಯಾತಕ್ಕೆ ಬರುತ್ತೆ ಅಂದ್ರೆ ಒಂದು ನಂಬಿಕೆ ಅಷ್ಟೇನೆ. ಅಂದ್ರೆ ಶಿವಣ್ಣ ಯಾವ ರೀತಿ ಸಿನಿಮಾನ ಯಾವ ಒಂದು ದೃಷ್ಟಿಯಿಂದ ಬೇಕಾದ್ರೆ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಇದೆಯಲ್ಲ, ಆ ನಂಬಿಕೆ ಅವ್ರು ಅವ್ರಿಗಿದೆ. ನಾನು ಉಳಿಸ್ಕೊಂಡು ಹೋಗ್ಬೇಕು ಅಷ್ಟೇ. ತುಂಬಾ ಈಸಿಯಾಗೆ ಸಾಲ್ವ್ ಮಾಡ್ಬೋದು. ಅಯ್ಯೋ ಇದು ಇದು ಇದೇ ನಾಟಕ ಆಡದೆ ಅಂದ್ಬಿಡ್ಬೋದು. ಇಲ್ಲ, ನಾಟಕ ಅಲ್ಲ ಅದು. ಅವ್ನ reality of him, reality of his age, reality of his character, what is should undergo. ಎಲ್ಲ ಪರ್ಸನ್ಸ್ವೇ ಬಂದಾಗ ಅದನ್ನ ಇಲ್ಲ ಅಂತ ಹೇಳಕ್ಕೆ ಆಗಲ್ಲ. ಒಬ್ಬೊಬ್ರು ಹೈಡ್ ಮಾಡ್ತಾರೆ, ಇಲ್ಲ ಇಲ್ಲ ಇನ್ನ ಚೆನ್ನಾಗಿ ಇಲ್ಲ, ಬಂದಾಗ ಹೇಳ್ಬಿಡ್ಬೇಕು. ಸೊ ಆ ರೀತಿ ಇರೋ ಒಂದು ಪಾತ್ರ ಅದು ಬಂದು ಲಾಂಗ್ ಕನೆಕ್ಷನ್ ಅನ್ನೋದಕ್ಕಿಂತ ಏನ್ ಗೊತ್ತಮ್ಮ, ಫಾರ್ what it is ಅಂದ್ರೆ ಒಂದು ಡೈಲಾಗ್ ನಮ್ಮ ಬಿಟ್ಟು ಎರಡು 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 ಏನ್ ಹೇಳ್ತೀವಿ, ಎರಡು ಕೋಣ ದೃಷ್ಟಿಯಿಂದ ಹೇಳ್ಬೋದು, ಎರಡು ದೃಷ್ಟಿಯಿಂದ ಹೇಳ್ಬೋದು. ಆ ದೃಷ್ಟಿ ಲಾಂಗ್ ದೃಷ್ಟಿನೂ ಇರ್ಬೋದು, ಇಲ್ಲ ಶಾರ್ಟ್ ದೃಷ್ಟಿನೂ ಇರ್ಬೋದು. ಅರ್ಥ ಆಯ್ತಮ್ಮ?
ಓಕೆ ಅಣ್ಣ, ಇದ್ರ
ಇಲ್ಲ ಯಾಕೋ ನೀನ್ ಸ್ವಲ್ಪ
ಇಲ್ಲ ಅಣ್ಣ, ಅರ್ಥ ಆಯ್ತು. ಬಟ್ ಅದನ್ನ ತುಂಬಾ ಎಕ್ಸ್ಪ್ಲೈನ್ ಮಾಡಿದ್ರೆ ಎಲ್ಲೋ ಕನೆಕ್ಟ್ ಆಗುತ್ತೆ ಅಂತ. ಸೊ ಈಗ ಅದಕ್ಕೆ ಪೂರಕವಾಗಿರ್ತಕ್ಕಂಥದ್ದಣ್ಣ, ಈ ಗ್ಲಿಮ್ಸ್ ಅಲ್ಲಿ ನೋಡ್ತಾ ಇದ್ವಣ್ಣ, ಆ, ಸಹಜವಾಗಿ ಅಂದ್ರೆ ಈಗ ಸರ್ ಹೇಳಿದ್ರು ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನುವಂಥದ್ದು. ಈ ನಮ್ಮ ಪರಪ್ಪನ ಅಗ್ರಹಾರದ ಒಂದು ಸ್ಟೋರಿ ಕೂಡ ಒಂದು ಗ್ಲಿಮ್ಸ್ ಅಲ್ಲಿ ಕಾಣಿಸ್ತು. ಸೊ ಮನ್ಸಂದ್ರೆ ಒಂದು ರೌಡಿಸಮ್ ಸಹಜವಾಗಿ ಸಮಾಜದಲ್ಲಿ ಒಂದ್ ಸಾರಿ ಒಳ್ಳೆತನಕ್ಕೂ ಬೇಕಾಗುತ್ತೆ, ಕೆಟ್ಟತನಕ್ಕೂ ಬೇಕಾಗುತ್ತೆ ಅನ್ನುವಂತಹ ಮೆಸೇಜ್ ಇದೆಯಾ ಅನ್ನುವಂತಹ ಕುತೂಹಲ ಇದೆ ಅಣ್ಣ.
ಹಂಡ್ರೆಡ್ ಪರ್ಸೆಂಟ್ ಇದೆ ಅಮ್ಮ. ಯಾತಿಗೋಸ್ಕರ ಮಾಡ್ತಾನೆ ಅನ್ನೋದಿದೆಯಲ್ಲ, ಒಂದು ಒಳ್ಳೆ ಒಂದು ಮೆಸೇಜ್ ಇದೆ. ಜೊತೆಲಿ ಸಮ್ಟೈಮ್ಸ್ ಏನೋ ಮಾಡ್ಬೇಕಾಗತ್ತೆ, ಅದು ಆ ಮುಗಿದಿರೋ ಕಾರ್ಯ ಬಂದಾಗ ಏನಾಗುತ್ತೆ ಅಂದ್ರೆ, ಅವನು ಯಾವ ಇದನ್ನ ಉಪಯೋಗಿಸ್ತಾನೆ. ಪ್ರಾಬ್ಲಮ್ ಬಂದಾಗ ನಾವೇನೇನೋ ಯೂಸ್ ಮಾಡ್ತೀವಿ, ಮೆಡಿಸಿನ್ಸ್ ತಗೋತೀವಿ, ಬಟ್ ಅವನು ಯಾವ ಮೆಡಿಸಿನ್ ತಗೋತಾನೆ, ಯಾವ ರೀತಿ ತಗೋತಾನೆ ಆ ಕ್ಯಾರೆಕ್ಟರ್ಗೆ. Okay, I can't say the full story. ನೀವು ಹೇಳಿದ್ರೆ ಫುಲ್ ಸ್ಟೋರಿ ಕೇಳ್ಬಿಡ್ತೀರ, ಅದು ಅದೇ ಡೇಂಜರ್. ಸಾಕು ಮರಿ, ಆಮೇಲೆ ಮಾತಾಡೋಣ.
ಶಿವಣ್ಣ, ಗ್ಯಾಂಗ್ಸ್ಟರ್ ಹೀರೋಯಿನ್ ಇರ್ತಾರಾ ಇರಲ್ವಾ?
ಇರ್ತಾರಮ್ಮ, ಈ ಸಿನಿಮಾದಲ್ಲಿ ಇರ್ತಾರೆ.
Karthik sir, sir welcome to Kannada industry.
Thank you so much sir.